ಪಂಚಶಿಖಾಮುನಿ ಹೇಳ್ತಾನ, ಇದು ಗಾಳಿ, ಆ ಗಾಳಿಗಿಟ್ಟ ದೀಪ ಇದ್ದಂಗಪ್ಪ, ಜೊತೆಗೆ ಮೇಘದಂಗದಪ್ಪ, ಇದು ಯಾವತ್ತೂ ಇದ್ದಂಗಿರುವುದಿಲ್ಲ ಅಂತನ್. ಮುಂದೆ ಹೇಳ್ತಾನವ ಮುನಿ ಹೇಳ್ತಾನ, ನೋಡು ರಾಜ, ಇಲ್ಲಿ ಸಾಗರ ಇದ್ದಂಗಿದು, ಸಂಸಾರ ಅನ್ನೋದೊಂದು ಮಹಾಸಾಗರ ಇದ್ದಂಗ. ಈ ಸಾಗರದೊಳಗ ಶಾರ್ಕ್ ಮೀನುಗಳದಾವ, ಮೊಸಳೆಗಳದಾವ, ಹಾವುಗಳದಾವ, ತಿಮಿಂಗಿಲಗಳದಾವ, ಇವೆಲ್ಲ ಇರುಣ ಇದ್ರಣ ಸಾಗರ. ಹೌದಲ್ರಿ? ಮತ್ತೆ ಇವೆಲ್ಲ ಇದ್ರಣ ಸಾಗರ. ಈಗ ಸಾಂಬಾರ್ ಅಂತ ಮಾಡಂಗಿಲ್ಲ ನೀವು, ಅದ್ರಾಗೆಲ್ಲ ಇರ್ಬೇಕು ಇರಬಾರ್ದು. ಇಲ್ಲಿ ಬರೀ ಹಂಗ ಕೊಟ್ರೆ ನೀರು ಕುಡ್ದಂಗೆ ಆಕತಿ. ಎಲ್ಲ ಇರ್ಬೇಕಲ್ಲ, ಎಲ್ಲ ಇದ್ರನ ಅದಕ್ಕೆ ಹೆಂಗದನೋ ಹಂಗಿದು. ಇಲ್ಲೆಲ್ಲ ಮೀನುಗಳದಾವ, ತಿಮಿಂಗಿಲಗಳದಾವ, ಹಾವುಗಳದಾವ, ಎಲ್ಲ ಕೂಡೈತಿ ಸಾಗರದೊಳಗ. ತಿಳ್ಕೋ, ಇದು ಆಯುಷ್ಯ ಹೋಗ್ತದ. ಅದಕ್ಕೆ ಶರಣ ಎಚ್ಚರ ಮಾಡ್ತಾಳ, ಆಯುಷ್ಯ ಹೋಗುತ್ತಿದೆ, ಭವಿಷ್ಯ ತೊಲಗುತ್ತಿದೆ, ಕೂಡಿದ್ದ ಸತಿಸುತರು ತಮ ತಮಗೆ ಅಗಲಿ ಹೋಗುತ್ತಿದ್ದಾರೆ, ಬೇಡೆ ಬೇಡೆಲೆ ಮನವೇ ಬಂಜೆಯಾಗಿ ಕೆಡಬೇಡ. ಆಯುಷ್ಯ ಹೋಗುತ್ತಿದೆ ನೋಡ್ರಿ, ಎಂಥ ವಚನ ಕೊಟ್ಟಾರ ನಮ್ಮವರು. ಆಯುಷ್ಯ ಹೋಗುತ್ತಿದೆ, ಭವಿಷ್ಯ ತೊಲಗುತ್ತಿದೆ, ಕೂಡಿರ್ದ ಸತಿಸುತರು ಅಗಲಿ ಅಗಲಿ ಹೋಗುತ್ತಿದ್ದಾರೆ. ಇಷ್ಟು ಮಂದಿ ಕೂಡಿರಿ, ನೀವೆಲ್ಲರೂ ಬಸವೇಶ್ವರ ನಗರದವರಲ್ಲ, ಅಪೂರ್ವ ನಗರ ಇರ್ಬೋದು, ಮಹಾಂತೇಶ್ ನಗರ ಇರ್ಬೋದು, ನಿಮ್ಮ ಎಕ್ಸೈಸ್ ಕಾಲನಿ ಇರ್ಬೋದು, ಎಲ್ಲ ಎಲ್ಲ ಕಡೆಯಿಂದ ಕೂಡಿ ಬಂದಿರಿ, ಕೂತೀರಿ. ಮುಗಿದ ನಂತರ ಒಬ್ಬರ ಆ ಕಡೆ, ಒಬ್ಬರ ಆ ಕಡೆ, ಒಬ್ಬರ ಆ ಸಂಧ್ಯಾಗಿ ಹೋಗ್ತೀರಿಲ್ಲ, ಹಂಗೆ ಇದು. ಇಲ್ಲೆಲ್ಲ ಅದಾವ, ಇದು ಶಾಶ್ವತವಾಗಿ ಇರೋದಿಲ್ಲ ಅನ್ನೋದನ್ನು ತಿಳ್ಕೊ. ಅದಕ್ಕೆ ನಮ್ಮಕ್ಕ ಎಷ್ಟು ಜಾಣೆ ಅಂತಂದ್ರೆ, ಎನ್ನ ಆತ್ಮ ಸಂಗಾತಕ್ಕೆ ಚನ್ನ ಮಲ್ಲಿಕಾರ್ಜುನ ನೀನೆನಗುಂಟು. ಯಾರು ಯಾರಿಗೆ ಯಾರಿಲ್ಲ, ಎಲ್ಲ ಬೇರೆ ಅಂದಿಲ್ಲ, ಯಾರಿಗೆ ಯಾರಿಲ್ಲ, ಆತ್ಮ ಸಂಗಾತಕ್ಕೆ ಒಬ್ಬನೇ. ಆದ್ದರಿಂದಲೇ ಇದು ರೋಗದಾಗರ, ದುಃಖದ ಸಾಗರ, ಏರು ಪೇರು ಸಾವಿರ, ಮನವಿದ್ದವಗೆ ಧನವಿಲ್ಲ. ಮನಸ್ಸದ ಏನಾದರೂ ಕಾರ್ಯಕ್ರಮಗಳಿಗೆ ನಾ ಕೊಡಬೇಕಂತ ಮನಸ್ಸದ, ಧನ ಇಲ್ಲ. ಧನವಿದ್ದವಗೆ ಮನವಿಲ್ಲ, ದುಡ್ಡದ ಕೊಡಬೇಕಂತ ಮನಸ್ಸಿಲ್ಲ, ಮನಸ್ಸಿಲ್ಲ. ಧನ ಮನ ಎರಡೂ ಅದ, ಆದ್ರೆ ಆರೋಗ್ಯದ ತನು ಇಲ್ಲ, ಆರೋಗ್ಯದ ತನು ಇಲ್ಲ. ಆರೋಗ್ಯ ಭಾಳ ಮುಖ್ಯ ಅಲ್ಲೇನ್ರಿ? ಆರೋಗ್ಯನೂ ಭಾಳ ಮುಖ್ಯ ಅಲ್ಲ. ಆರೋಗ್ಯ ಕೆಟ್ಟ ಸಂಪತ್ತು ಭಾಳಿದ್ರೆ ತಗೊಂಡೇನು ಮಾಡೋದು? ಇನೋವಾ ಕಾರ್ನ್ಯಾಗ ಹತ್ಯಾನ, ಬಾಯಾಗ ಹಲ್ಲಿಲ್ಲ, ಕಿವಿ ಕೇಳಂಗಿಲ್ಲ, ಕಣ್ಣರ ಇಲ್ಲ, ಹೊಟ್ಟೆರ ಸರಿ ಇಲ್ಲ, ಕಾಲರ ಏರಾಕ ಬರುವಲ್ತು, ಇನೋವಾ ಕಾರ್ ತೊಗೊಂಡೇನು ಮಾಡೋರು? ಸುಮ್ಮ ಒತ್ತು ಗಾಡಿ ತೊಗೊಂಡು ಹೋಗೋದು ಚಲೋ ಅಲ್ಲ.
ತನು ಮನ ಧನ ಮೂರೂ ಸರಿ ಇದ್ದವಗೆ ಅನುಕೂಲಕ್ಕೆ ಸತಿ ಇಲ್ಲ. ಮೂರೂ ಸರಿ ಇದ್ದಾವ, ಹೆಂಡತಿರೆ ಬರೋಬ್ಬರ ಅವಳು ಇಲ್ಲ. ತನು ಮನ ಧನ ಮೂರೂ ಸರಿ ಇದ್ದವಗೆ ಆರೋಗ್ಯವಂತ ವಿನಯವಂತ ಸುತನಿಲ್ಲ, ಆದರ್ಶ ಮಗ ಹುಟ್ಟಿಲ್ಲ. ಎಲ್ಲ ಸರಿ ಅದ, ರೊಕ್ಕದ ಮನಸ್ಸದ ಆರೋಗ್ಯದ ಎಲ್ಲ ಅದ. ಆರೋಗ್ಯವಂತ ವಿನಯವಂತ ಸುತನಿಲ್ಲ. ಅವನೂ ಅದಾನ, ಆಜು ಬಾಜುದವ್ರು ಸರಿ ಇರಂಗಿಲ್ಲ ಒಮ್ಮೊಮ್ಮೆ. ಆಜು ಬಾಜುದವ್ರು ಸರಿ ಎಲ್ಲ ಬರೋಬರ, ಅವ್ರು ಬರೋಬರಂಗಿಲ್ಲ ಒಮ್ಮೊಮ್ಮೆ. ಇಲ್ಲಿ ಒಂದುಂಟು ಒಂದಿಲ್ಲ, ನಾನೆಲ್ಲ ಸಕ್ಕರೆಗೆ ರಾಜ, ತಿನ್ನೋಣವೆಂದರೆ ಡಯಾಬಿಟೀಸ್. ಸಕ್ರಿ ಮಂತ್ರಿ ಅಥವಾ ಸಕ್ರಿ ಫ್ಯಾಕ್ಟ್ರಿ ಓನರ್ ಬೇಕಾದ ಯಾರ ಆಗಲಿ, ಇಷ್ಟು ಫ್ಯಾಕ್ಟ್ರಿ ಕಟ್ಟ್ಯಾರಿಲ್ಲ, ಅವರೆಲ್ಲರಿಗೂ ಹೋಗಿ ಭೇಟಿಯಾಗಿ ಬರ್ರಿ. ಎಷ್ಟು ಚೀಲ ಉತ್ಪಾದನೆ ಆಗುತ್ತೆ, ನಿಮಗೆ ಎಷ್ಟು ಲಾಭ ಆಗುತ್ತೆ, ಇಷ್ಟೆಲ್ಲ ಕೇಳಿ ಕೊನೆಗೇನು ಕೇಳ್ರಿ, ನೀವು ಎಷ್ಟು ಸಕ್ರೆ ತಿಂತೀರಿ ಅಂತ. ಶುಗರ್ ಐತ್ರಿ ಅಂತಾರೆ. ನೀವು ಆರಾಮಿದ್ದವರು, ಅವ್ರು ಆರಾಮಿಲ್ಲ, ಆರಾಮದಾರ ಅಂತ ತಿಳ್ಕೊಂಡ್ರೆ ಸಕ್ಕರೆ ಅದ ತಿನ್ನಕ್ಕೆ ಬರ್ತೇನಮ್ಮ? ಹಾಂ, ಬರ್ತದನ? ಇಲ್ಲ. ಮೂಕಿದಾಳ, ಶ್ರೀಮಂತ ಅದಾರ, ಮೈತುಂಬ ಬಂಗಾರ ಹಾಕ್ಯಾರ, ಮೂಕಿ ಸುಮ್ ಕೂತ್ ಬಿಡೋದು ಹಂಗೆ. ಮೂಕಿ ಬಂಗಾರ ತಗೊಂಡಾರ ಏನು ಮಾಡಕ್ಕಿದಾಳ? ಹೌದಲ್ರಿ? ಕುರುಡಿದಾಳವ, ಕುರುಡಿಗೆ ಬಂಗಾರ ಹಾಕಿದ್ರೆ ಏನು ಮಾಡೋದಂತ, ಏನು ಮಾಡೋದು ನೀವೇ ಹೇಳ್ರಿ ನೋಡಿ, ವಿಚಾರ ಮಾಡ್ರಿ ನೀವು. ತಗೊಂಡೇನು ಇದ್ದರೊಂದರ ಚಿಂತೆ, ಇರದಿರೊಂದರ ಚಿಂತೆ, ಇದಿರುದನ ಏನ್ರಿ? ಅದಕ್ಕೆ ಅನುಭಾವಿ ಹೇಳ್ತಾನ, ಕೊಟ್ಟು ಕಾಡುವನು, ಕೊಡದೆ ಕಾಡುವನು, ಬಿಡದೆ ಕಾಡುವನು. ಅವ ಭಗವಂತ ಹೆಂಗದಾನಂದ್ರ ಕೊಟ್ಟು ಕಾಡುವನು. ಮಕ್ಕಳು ಬೇಕು ಬೇಕಂತ ಕೇಳಿದ್ರೆ ಹುಟ್ಟಿದು, ಯಾಕಡ್ರೆ ಮುಖ ಮಾಡಿದ್ದು ಹುಟ್ಟಿದ್ದು ಅಂದ್ರೆ ಹೇಳಿದ್ನಲ್ಲ ನಮ್ಮ ಪಾಲಿ ದೇವ್ರ. ಕೊಟ್ಟು ಕೊಡದೆ ಕಾಡುವನು. ಮಕ್ಕಳಿಲ್ಲ, ಅದೊಂದು ಮಂದಿ ಅದೊಂದು ಕಂಪನಿ ಅದು ಬೈತಿರ್ತದೆ, ನಮಗೆ ಕೊಡಲಿಲ್ಲ ನಮಗೆ ಕೊಡಲಿಲ್ಲ. ಅವ್ರಿಗೆ ಅಲ್ಲಿ ಇದ್ರಿಗೆ ಮನ್ಯಾಗ ಗುಡಿಸಲ್ದಾಗ 12 ಹಿಡ್ದಾಳಕ್ಕೆ ನಮಗೆ, ನಮ್ಗೆ ಒಂದು ಹುಟ್ಟಲಿಲ್ಲ. ನಮಗೆ ಭಾಳ ದಿವಸ ಕುಡಿತಾರೆ, ಹುಟ್ಟೋದು ಹುಡಿತು, ಕುಡುಕ್ ಹುಟ್ಟಿತು ನೋಡ್ರಿ. ಈ ಹಿಂಗರಿ ಇದು ಹಿಂಗೆ ನೆನಪಿಟ್ಟುಕೊಡ್ರಿ, ಇದು ಹಿಂಗೆ ಹಿಂಗ್ಯಾಕೆ ಅನ್ಬಾರ್ದು ಇದಕ್ಕೆ ಏನ್ರಿ, ಇದು ಯಾಕೆ ಹಿಂಗೆ ಹಂಗೆ ಅಂತ ಅನ್ನುವಂಗಿಲ್ಲ, ಇದು ಹಿಂಗೆ ಇರೋದು. ಇದನ್ನು ಬದಲಾವಣೆ ಮಾಡೋಕ್ಕೆ ಬರುತ್ತೇನು? ಬದಲಾವಣೆ ಮಾಡೋಕ್ಕೆ ಸಾಧ್ಯ ಇಲ್ಲ. ದೇವನು ಒಬ್ಬ ಕಠಿಣ ಯಜಮಾನ, ಆತ ತನ್ನ ಭಕ್ತರಿಗೆ ಕಷ್ಟಗಳನ್ನು ಕೊಡುವನು, ಜೊತೆಗೆ ಸಹಿಸುವ ಶಕ್ತಿಯನ್ನು ಕೊಡುವನು. ದಾಶಿಮಯ್ಯ ಏನಂದ? ಹರ ತನ್ನ ಭಕ್ತರ ತಿರಿವಂತೆ ಮಾಡುವ, ಪರಮಾತ್ಮ ತನ್ನ ಭಕ್ತರನ್ನ ಭಿಕ್ಷಾ ಬೇಡ್ಕೊಂಡು ತಿರುಗಾಡಂಗ ಮಾಡ್ತಾನ. ಬೆದರದೆ ಬೆಚ್ಚದೆ ಇದ್ದರೆ ಕರವಿಡಿದೆತ್ತಿಕೊಂಬ ನಮ್ಮ ರಾಮನಾಥ. ಅಂಜಲಿಲ್ಲ ಅಂದ್ರೆ ನಿಮ್ಮನ್ನು ಕೈ ಹಿಡಿದು ಕರ್ಕೊಂತಾನವ. ನೀವು ನಡಗಬಾರ್ದು. ಗಟ್ಟಿ ಗಟ್ಟಿ ಹೇಳ್ಯಾರ ಬಸವಣ್ಣವರು. ಕೊಲುವೆನೆಂಬ ಭಾಷೆ ದೇವನದಾದರೆ ಗೆಲುವೆನೆಂಬ ಭಾಷೆ ಭಕ್ತನದೋ. ನೀ ಕೊಲ್ತಿ ಇಲ್ಲೋ ಕೊಲ್ಲು, ಆದ್ರೆ ಗೆಲ್ತನಂತಕ್ಕಂಥ ಧೈರ್ಯ ನಮ್ಮೊಳಗಿರ್ಬೇಕು. ಅದನ್ನು ದಾಸರು ನೀನ್ಯಾಕೋ ನಿನ್ನ ಹಂಗ್ಯಾಕೋ, ನಿನ್ನ ನಾಮದ ಬಲ ಒಂದಿದ್ದರೆ ಸಾಕು, ಹಂಗಿರ್ಬೇಕು. ಹೌದಲ್ಲಮ್ಮ? ಇರುವುದೇ ಏನೂ ಇರಲಾರ್ದ ಹೇಳಿ ನಾನು ಒಂದು ಮನೆ ಹೆಂಗಿರ್ಬೇಕಂತ ಹೇಳಿನಲ್ಲ, ಹಂಗೆ ಈ ಶರೀರ ಅಂದ ತಕ್ಷಣ ರೋಗ ಬರುವ, ನಗಡಿ ಬರುವ, ನಗಡಿ ಬಂದಾಗ ನಮ್ಮ ಮೂಗೈತೆ ಅಂತ ಗೊತ್ತಾಗ್ತದೆ. ಹಲ್ಲು ಹೊಡ್ಯಾಕತ್ತಿದ್ರನ ನಮ್ಗೆ ಹಲ್ಲದಾವ ಅಂತ ಗೊತ್ತಾಗಕತ್ತದ. ತಲೆ ನೋಸಾಕೈತಂದ್ರೆ ನಮಗೊಂದು ತಲೆ ಐತಿಪ್ಪ ಅಂತ ಗೊತ್ತಾಗ್ತದೆ. ಕಾಲು ನೋಸಾಕತ್ತಿದ್ರನ ಕುರ್ಚಿ ನೆನಪಾಕ್ಕದ. ಇರಲಿ, ಏನೂ ಇಲ್ಲಂದ್ರೆ ನಿಮ್ಗೆ ಏನಾರು ನೆನಪಾಕತ್ತೇನು? ನೆನಪಾಕತ್ತೇನು ಹೇಳ್ರಿ? ಏನೇನು ಇಲ್ಲಂದ್ರೆ ಹೆಂಗೆ ನೆನಪಾಕತ್ತೆ ನಿಮಗೆ? ಇರ್ಬೇಕವೆಲ್ಲ. ಎಲ್ಲ ಇದ್ರನ ನೋಡ್ರಿ, ಒಂದಕ್ಕೊಂದಕ್ಕೊಂದಕ್ಕೆ ಸಂಬಂಧಗಳದಾವ, ಜಗಳದಾವ ಅಂತ ಹೇಳಿ ವಕೀಲರು ತಯಾರಾದರು, ಅವ್ರು ಬ್ಯಾಡೇನು? ರೋಗ ಅದಾವ ಅಂಥೇಳಿ ಡಾಕ್ಟ್ರ್ ತಯಾರಾದರು, ಬ್ಯಾಡೇನು? ಇವೆಲ್ಲ ಇರಬೇಕು. ಮತ್ತು ಯಾರೂ ಇಲ್ಲಪ್ಪ, ಡಾಕ್ಟ್ರ್ ಇಲ್ಲ, ವಕೀಲರಿಲ್ಲ, ಮುಂದೆ ಜೀವನ ಅಂತಾರನ ಅದಕ್ಕೆ ಎಲ್ಲ ಇರಬೇಕು. ಅದಕ್ಕಾಗಿ ಜನದೇವ ಮಹಾರಾಜ ಅರ್ಥ ಮಾಡ್ಕೋ, ಇದು ಮಹಾಸಾಗರ ಅದ. ಈ ಸಾಗರದೊಳಗೆ ಎಲ್ಲ ಇರುವ, ಎಲ್ಲ ಈಸಬೇಕು, ಇದ್ದು ಜಯಿಸಬೇಕು.